ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವ ಅಭ್ಯರ್ಥಿಗಳು ಸದಾ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅರಿವು ಹೊಂದಿರಬೇಕು. ದೇಶ, ವಿದೇಶದ, ಪ್ರಮುಖವಾಗಿ ಆಯಾ ರಾಜ್ಯದ ಪ್ರಚಲಿತ ಘಟನೆಗಳು ಹಾಗೂ ವಿಶೇಷತೆಗಳ ಕುರಿತು ತಿಳಿದುಕೊಳ್ಳಬೇಕು. ಆಗಾಗ ಓದಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಇಂದಿನ ಲೇಖನದಲ್ಲಿ ಮಾರ್ಚ್ ತಿಂಗಳ ರಾಜ್ಯ, ರಾಷ್ಟ್ರೀಯ, ಅಂತರರಾಷ್ಟ್ರೀಯ ದಿನಗಳ ಪಟ್ಟಿ ಇಲ್ಲಿ ತಿಳಿಸಲಾಗಿದೆ. ಮಾರ್ಚ್ ಒಂದು ಇಂಟರ್ನ್ಯಾಷನಲ್ ವೀಲ್ಚೇರ್ ಡೇ. ಮಾರ್ಚ್ ಒಂದು ಮೌಂಟೇನ್ ಹೇರ್ ಡೇ. ಮಾರ್ಚ್ ಒಂದು ಒಂದು ನಗು ಹಂಚಿಕೊಳ್ಳಿ ದಿನ ಆಚರಣೆ. ಮಾರ್ಚ್ ಒಂದು ಶೂನ್ಯ ತಾರತಮ್ಯ ದಿನ. ಮಾರ್ಚ್ ಒಂದು ವಿಶ್ವ ನಾಗರಿಕ ರಕ್ಷಣಾ ದಿನ. ಮಾರ್ಚ್ ಒಂದು ಸ್ವಯಂ ಗಾಯದ ಜಾಗೃತಿ ದಿನ. ಮಾರ್ಚ್ ಮೂರು ವಿಶ್ವ ವನ್ಯಜೀವಿ ದಿನ. ಮಾರ್ಚ್ ನಾಲ್ಕು ವಿಶ್ವ ಶ್ರವಣ ದಿನ. ಮಾರ್ಚ್ ನಾಲ್ಕು ರಾಷ್ಟ್ರೀಯ ಭದ್ರತಾ ದಿನ. ಮಾರ್ಚ್ ನಾಲ್ಕು ನೌಕರರ ಮೆಚ್ಚುಗೆಯ ದಿನ. ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಮಾರ್ಚ್ ಎಂಟು ಧೂಮಪಾನ ರಹಿತ ದಿನ. ಮಾರ್ಚ್ ಎರಡನೇ ಬುಧವಾರ. ಮಾರ್ಚ್ ಹತ್ತು ಸಿಐಎಸ್ಎಫ್ ರೈಸಿಂಗ್ ಡೇ. ಮಾರ್ಚ್ ಹನ್ನೊಂದು ವಿಶ್ವ ಕಿಡ್ನಿ ದಿನ. ಮಾರ್ಚ್ ಹದಿನಾಲ್ಕು ಪೈ ದಿನ. ಮಾರ್ಚ್ ಹದಿನಾಲ್ಕು ನದಿಗಳಿಗಾಗಿ ಅಂತಾರಾಷ್ಟ್ರೀಯ ಕ್ರಿಯೆಯ ದಿನ. ಮಾರ್ಚ್ ಹದಿನೈದು ವಿಶ್ವ ಗ್ರಾಹಕ ಹಕ್ಕುಗಳ ದಿನ. ಮಾರ್ಚ್ ಹದಿನೈದು ರಾಮಕೃಷ್ಣ ಜಯಂತಿ. ಮಾರ್ಚ್ ಹದಿನಾರು ರಾಷ್ಟ್ರೀಯ ಲಸಿಕೆ ದಿನ. ಮಾರ್ಚ್ ಹದಿನೆಂಟು ಆರ್ಡಿನೆನ್ಸ್ ಫ್ಯಾಕ್ಟರಿ ದಿನ. ಮಾರ್ಚ್ ಇಪ್ಪತ್ತು ವಿಶ್ವ ಗುಬ್ಬಚ್ಚಿ ದಿನ. ಮಾರ್ಚ್ ಇಪ್ಪತ್ತು International Day of Happiness. March ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನ. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಡೌನ್ ಸಿಂಡ್ರೋಮ್ ದಿನ. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಕಾವ್ಯ ದಿನ. ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ. ಮಾರ್ಚ್ ಇಪ್ಪತ್ಮೂರು ವಿಶ್ವ ಹವಾಮಾನ ದಿನ. ಮಾರ್ಚ್ ಇಪ್ಪತ್ನಾಲ್ಕು ವಿಶ್ವ ಕ್ಷಯರೋಗ ದಿನ. ಮಾರ್ಚ್ ಇಪ್ಪತ್ತೇಳು ವಿಶ್ವ ರಂಗಭೂಮಿ ದಿನ.